ಚಿನ್ನದ ಹಕ್ಕಿಯ ಹಾಡು. ಒಂದು ಹಳ್ಳಿಯಲ್ಲಿ ಪುಟ್ಟ ಹುಡುಗನೊಬ್ಬನು ಬದುಕುತ್ತಿದ್ದ. ಅವನ ಹೆಸರು ಪುಟ್ಟು. ಪುಟ್ಟುಗೆ ನಿತ್ಯವೂ ಕತೆ ಕೇಳೋದು, ಹಕ್ಕಿಗಳ ಜೊತೆ ಆಡೋದು ಅಂದರೆ ತುಂಬ ಇಷ್ಟ. ಒಂದೊಂದು ದಿನ ಪುಟ್ಟು ಕಾಡಿನಲ್ಲಿ ಅಲಿಯುತ್ತಾ ಹೋಗುತ್ತಿದ್ದ. ಅತ್ತ ಬೇವಿನ ಮರದ ಮೇಲೊಂದು ಹಕ್ಕಿ ಕುಳಿತು, ಅದು ಚಿನ್ನದ ಹಕ್ಕಿ. ಹಕ್ಕಿ ಮುದ್ದಾಗಿ ಮಾತಾಡಿತು, ಪುಟ್ಟನೇ, ನೀನು ನನ್ನನ್ನು ಬಿಡಿದರೆ ನಾನು ನಿನಗೆ ಮೂರು ಬುದ್ಧಿವಂತಿಕೆಗಳ ಮಾತು ಹೇಳ್ತೀನಿ ಅಂತ ಹಕ್ಕಿ ಹೇಳಿತು. ಪುಟ್ಟು ಆಶ್ಚರ್ಯದಿಂದ ಕೇಳಿದ, ಏನದು ಹಕ್ಕಿಯ ಮಾತು? ಹೇಳು ಹೇಳು. ಹಕ್ಕಿಯ ಮೊದಲನೆಯ ಮಾತು, ಎಲ್ಲ ಬಡವನು ಮೂಢನೂ ಅಲ್ಲ. ಎರಡನೆಯ ಮಾತು, ಹೇಳದಿರುವ ಸತ್ಯವನ್ನು ಬಿಟ್ಟು ನೆನೆಸಬೇಡ. ಮೂರನೆಯ ಮಾತು, ಹೃದಯದಿಂದ ಕೇಳಿದ ಮಾತುಗಳು ತುಂಬ ಶಕ್ತಿಶಾಲಿ. ಹೀಗೆ ಹೇಳಿದ ಹಕ್ಕಿ ಹಾರಿ ಹೋಯಿತು. ಪುಟ್ಟು ಆ ಮಾತುಗಳನ್ನು ದಿನವೂ ನೆನೆಸಿ ಜೀವನದಲ್ಲಿ ಎಲ್ಲರ ಜೊತೆ ದಯೆಯಿಂದ ಮಾತನಾಡಲು ಆರಂಭಿಸಿದ. ಅವನು ಒಳ್ಳೆಯ ಸ್ನೇಹಿತರನ್ನು ಹೊಂದಿದ್ದ. ಕುಶಲ ವಿದ್ಯಾರ್ಥಿ ಕೂಡ ಆಯಿತು. ಹಾಕಿದ ಹೂವಿಗೆ ಮುಳ್ ಮುಗುಳ್ನಗೆ ಬರುತ್ತದೆ ಎಂಬಂತೆ ಪುಟ್ಟನ ಜೀವನವು ಹಸಿರು ಹದದಲ್ಲಿ ಹರಿದು ಹೋಯಿತು. ಈ ಕಥೆಯ ಪಾಠ ಏನು ಹೇಳು? ಹಾಕಿದ ಪ್ರೀತಿ, ಕಲಿತ ಬುದ್ಧಿ ಮತ್ತು ಒಳ್ಳೆಯ ಮಾತುಗಳು ಬದುಕನ್ನು ಬೆಳಗಿಸುತ್ತವೆ.